ನಮಸ್ಕಾರ ನನ್ನ ಹಿತೈಷಿ ಎಲ್ಲರಿಗೂ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೋತೀನಿ. ನನ್ನ ಹೆಸರು ಜಯಲಕ್ಷ್ಮಿ. ನಾನು ಈಗ ಬಸವಣ್ಣನ ವಚನದಿಂದ ನನ್ನ ಟೆರೆಸ್ ಗಾರ್ಡನಲ್ಲಿರೋ ನುಗ್ಗೆ ಸೊಪ್ಪನ್ನ, ನುಗ್ಗೆ ಗಿಡನ ತೋರಿಸ್ತೀನಿ ನಾನು ಹೇಗೆ ಇದೆ ಅಂತ ಹೇಳಿಬಿಟ್ಟು. ದಯವಿಲ್ಲದ ಧರ್ಮ ದಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಯ್ಯ ನಂತಲ್ಲದೊಲ್ಲನಯ್ಯ. ಸಕಲ ಮಾನವರಿಗೆಲ್ಲರಿಗೂ ಇದು ಉತ್ತಮ ಸಂದೇಶವಾದ ವಚನವಾಗಿದೆ. ಬಸವಣ್ಣನವರು ಕೊಟ್ಟಿದ್ದಾರೆ ಈ ವಚನ. ಅವರಿಗೆ ನಮ್ಮ ನಮಸ್ಕಾರಗಳನ್ನು ತಿಳಿಸುತ್ತಾ ನನ್ನ ವಿಡಿಯೋದಲ್ಲಿ
ನುಗ್ಗೆ ಮರ ನೋಡಿ, ಹದಿನೈದು ದಿನದ ನಂತರ ಇಷ್ಟು ಈ ಸಲ ಜಾಸ್ತಿ ಎಲೆ ಸೊಪ್ಪು ಬಂದಿದೆ. ನಾವು ಅದನ್ನು ಹಾರ್ವೆಸ್ಟ್ ಮಾಡಬೇಕು. ಅದಕ್ಕೆ ನಾನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಲಿಕ್ವಿಡ್ ಗೊಬ್ಬರ ಕೊಟ್ಟಿದ್ದೀನಿ ಇದಕ್ಕೆ. ಮಣ್ಣು ಎಲ್ಲ ಚೆನ್ನಾಗೇ ಇದೆ.
ಈ ಗಿಡಕ್ಕೂ ನಾನು ಗೊಬ್ಬರ ಕೊಟ್ಟಿದ್ದೆ, ಆದರೂ ಬಂದಿಲ್ಲ.
ಈ ಇನ್ನೊಂದು ಇದರಲ್ಲಿ ಇದ್ರಲ್ಲಿ ಜಾಸ್ತಿ ಇತ್ತು ಹೋದ ಸಲ, ಈ ಸತಿ ಏನೋ ಕಡಿಮೆ ಇದೆ. ಇದರಲ್ಲಿ ಮಾತ್ರ ಜಾಸ್ತಿ ಇದೆ ನೋಡಿ. ತುಂಬ ಚೆನ್ನಾಗಿದೆ, ನೋಡಿದ್ರೆ ತುಂಬ ಖುಷಿಯಾಗತ್ತೆ. ನೀವು ಸಹ ಇದೇ ಥರ ಟೆರೆಸ್ ಗಾರ್ಡನಲ್ಲಿ ಬೆಳೆಸಿ ನೋಡಿ. ಎಷ್ಟು ಬಂದಿದೆ ನಮಗೆ. ನಾವು ಪೂರ್ತಿ ಹಾರ್ವೆಸ್ಟ್ ಮಾಡಿದ್ದೀನಿ ನಾನು ಎಲ್ಲ. ಒಂಚೂರು ಚಿಗುರು ಚಿಕ್ಕದೇ ಚಿಗುರು ಮಾತ್ರ ಬಿಟ್ಟು ಇನ್ನೆಲ್ಲ ಹಾರ್ವೆಸ್ಟ್ ಮಾಡಿದ್ದೀನಿ. ಈ ಥರ ಇರುತ್ತೆ. ಮತ್ತು ಇನ್ನು ಹದಿನೈದು ದಿವಸ ನೋಡಿದ್ರೆ ತುಂಬ ಚೆನ್ನಾಗಿ ಬಂದಿರುತ್ತೆ. ಪೂರ್ತಿ ಹಾರ್ವೆಸ್ಟ್ ಮಾಡಿಬಿಡ್ತೀನಿ, ಯಾಕಂದರೆ ಅದಿಷ್ಟು ನಮಗೆ ಬೇಕಾಗುತ್ತೆ. ನಾನು ಇದನ್ನು ಗೆಣ್ಣಲ್ಲಿ ಒಂದು ಸ್ವಲ್ಪ ಇದು ಮೇಲೆದು ಸ್ಕಿನ್ ತೆಗ್ದಿದ್ನಲ್ಲ, ಅಲ್ಲಿ ಚಿಗುರು ಬಂದಿದೆ ನೋಡಿ. ಅದು ಇವೆಲ್ಲ ಮಣ್ಣೆಲ್ಲ ಚೆನ್ನಾಗಿದ್ಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ. ಟೆರೆಸ್ ಗಾರ್ಡನಲ್ಲಿ ಇಂಪಾರ್ಟೆಂಟು ನೋಡಿ. ಇದರಲ್ಲಿ ಇದನ್ನು ಹಾರ್ವೆಸ್ಟ್ ಮಾಡಿದ್ದೀನಿ. ಟೋಟಲಾಗೆಲ್ಲ ಸೋಸಿದ್ದೀನಿ ನೋಡಿ, ಇಷ್ಟು ಬಂದಿದೆ ನಮ್ಗೆ ಸಾಕು ನೋಡಿ. ಎಷ್ಟು ಈ ಥರ ಸೋಸಬೇಕೆಲ್ಲ ನೋಡಿ, ಚೆನ್ನಾಗಿದೆ. ನೀವು ಸಹ ಟೆರೆಸ್ ಗಾರ್ಡನ್ನಲ್ಲಿ ಬೆಳೆಸಿ, ಸ್ಟ್ಯಾಂಡ್ ಇಟ್ಟು ಬೆಳೆಸ್ಕೊಳ್ಳಿ.
ಸ್ಟ್ಯಾಂಡ್ ಮೇಲೆ ಪಾಟ್ಗಳಿಟ್ಟು ಬೆಳೆಸಬೇಕು.
ತುಂಬ ಚೆನ್ನಾಗಿ ಟೆರೆಸ್ಗೆ ಏನೂ ತೊಂದರೆ ಆಗೋದಿಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಇಷ್ಟು ಕಡ್ಡಿಗಳಿದೆ, ಇಷ್ಟು ಕಡ್ಡಿಯಿಂದ ಅಷ್ಟು ಸೊಪ್ಪು ಬಂದಿದೆ ನಮಗೆ ಸಾಕು ಇಷ್ಟು.
ಸೆಣಬಿನ ಹೂವು ಮತ್ತು ಮೆಣಸಿನ್ಕಾಯಿ ಹಾರ್ವೆಸ್ಟ್ ಮಾಡಿದ್ದೀನಿ. Thank you for watching. ನಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.